ಸ್ವಾತಂತ್ರ್ಯ ದಿನಾಚರಣೆ ಇದು, ದೇಶದ ಸ್ವಾತಂತ್ರ್ಯ ದಿನಾಚರಣೆ ಇದು, ಸ್ವಾತಂತ್ರ್ಯ ದಿನಾಚರಣೆ ಇದು, ದೇಶದ ಸ್ವಾತಂತ್ರ್ಯ ದಿನಾಚರಣೆ ಇದು. ಗಾಂಧೀಜಿಯ ಹೋರಾಟದ ಸ್ವಾತಂತ್ರ್ಯದ ಆಚರಣೆ ಇದು. ಪರಂಗೀಯರ ಸೊಕ್ಕಡಗಿಸಿ ಗಾಂಧೀಜಿಯ ಹೋರಾಟದ ಸ್ವಾತಂತ್ರ್ಯದ ಆಚರಣೆ ಇದು. ಭಾರತಾಂಬೆ.
ನಾವು ದಿನನಿತ್ಯ ಬಳಸುವ ವಸ್ತುಗಳ ಮೇಲೆ ವಿಧಿಸಿದೆ. ವೈಸರಾಯ್ ಇರ್ವಿನ್ ರವರಿಗೆ ಈ ಬಗ್ಗೆ ಪತ್ರ ಬರೆದರು. ದೈನಂದಿನ ಆಹಾರ ಪದಾರ್ಥಗಳಲ್ಲಿ ಉಪ್ಪು ಒಂದು ಪ್ರಮುಖ ಅಂಶ. ಉಪ್ಪಿನ ಮಾರಾಟ ಮತ್ತು ಉತ್ಪಾದನೆಯ ಮೇಲಿನ ಈ ನಿಷೇಧವು ಅಸಮಂಜಸ ಹಾಗೂ ದಮನಕಾರಿಯಾಗಿದೆ. ಹಾಗಾಗಿ ನಾವು
ಉಸಿರಾಡಿದೆ ಓಂಕಾರವೇ. ಈ ನೀರಿನಲ್ಲಿ, ಈ ಹಸಿರಿನಲ್ಲಿ, ಜಯ ಭಾರತಿ ಜಯ ಘೋಷವೇ. ಈ ಜಗಕ್ಕೆ ನಾವೇ ಗುರುಸ್ಥಾನ. ನರನಾಡಿಯಲ್ಲಿ ಹರಿದಾಡಿದೆ ಅಭಿಮಾನವೇ. ಈ ನೀರಿನಲ್ಲಿ, ಈ ಹಸಿರಿನಲ್ಲಿ.
ಸಲಹೆಗಳನ್ನು ಭಾರತೀಯರ ಮುಂದಿಟ್ಟಿತು.
ಈ ಆಯೋಗವು ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ನೀಡುವುದು,
ಅದಕ್ಕಾಗಿ ಸಂವಿಧಾನ ರಚಿಸಲು ಸಭೆ ಕರೆಯುವುದು, ಹೊಸ ಸಂವಿಧಾನದಲ್ಲಿ ಭಾರತ ಒಕ್ಕೂಟವನ್ನು ಸೇರುವ ಅಥವಾ.